ಸರ್ವೇಭ್ಯೋ ನಮೋ ನಮಃ. Welcome to Eesha Predictions. ನಾನು ನಿಮ್ಮ Isha. Welcome to the series of Decoding Venkateswara Suprabhatam with Eesha. ಆರನೆಯ ಶ್ಲೋಕ. ಈ ಆರನೆಯ ಶ್ಲೋಕದಲ್ಲಿ ದೇವಾನುದೇವತೆಗಳು ವೆಂಕಟೇಶ್ವರನನ್ನು ಸ್ತುತಿಸುವುದು. ಪಂಚಾನನಾಬ್ಜ ಭವ ಷಣ್ಮುಖ ವಾಸವಾಧ್ಯಾಃ ತ್ರೈವಿಕ್ರಮಾದಿಚರಿತಂ ವಿಬುಧಃ ಸ್ತುವಂತಿ ಭಾಷಾಪತಿಃ ಪಠತಿ ವಾಸರ ಶುದ್ಧಿಮಾರಾತ್ ಶೇಷಾದ್ರಿಶೇಖರ ವಿಭೋ ತವ ಸುಪ್ರಭಾತಂ. ಇಲ್ಲಿ ಪಂಚಾನನ ಅಂದರೆ ಐದು ಮುಖಗಳನ್ನು ಉಳ್ಳವನು, ಅಂದರೆ ರುದ್ರ ಎಂದರ್ಥ. ಅಭಿಜಭವ, ಅಭಿಜಭವ ಎಂದರೆ ತಾವರೆಯ ಮೇಲೆ ಕುಳಿತಿರುವಂತಹವನು, ಅಂದರೆ ಇಲ್ಲಿ ಬ್ರಹ್ಮ ಎಂದರ್ಥ. ಷಣ್ಮುಖ, ಷಣ್ಮುಖ ಎಂದರೆ ಕಾರ್ತಿಕೇಯ, ಆರು ಮುಖಗಳನ್ನು ಉಳ್ಳವನು ಎಂದರ್ಥ. ವಾಸವಾಧ್ಯಾಹ ಎಂದರೆ ಇಂದ್ರ ಮತ್ತು ಮುಂತಾದ ದೇವತೆಗಳು ಎಂದರ್ಥ. ತ್ರೈವಿಕ್ರಮಾದಿ, ತ್ರಿವಿಕ್ರಮ ಅವತಾರ ಮತ್ತು ಇತರೆ ಅವತಾರಗಳನ್ನು, ಚರಿತಂ ಅದರ ಗುಣಗಾನವನ್ನು ಮಾಡುವುದು. ವಿಬುಧಃ ಜ್ಞಾನಿಗಳು, ಋಷಿಮುನಿಗಳು ಎಂದರ್ಥ. ಸ್ತುವಂತಿ ಎಂದರೆ ಸ್ತುತಿಸುವುದು, ಇಲ್ಲಿ ಭಗವಂತನನ್ನು ಸ್ತುತಿಸುವುದು ಎಂದರ್ಥ. ಭಾಷಾಪತಿ ಭಾಷೆಗಳ ದೇವರು, ಇಲ್ಲಿ ದೇವಗುರುವಾದ ಬೃಹಸ್ಪತಿ ಎಂದರ್ಥ. ಪಠತಿ ಎಂದರೆ ಓದುವುದು. ವಾಸರ ದಿನದ, ಶುದ್ಧಿ ಮಂಗಳಕರವಾದ ಪಂಚಾಂಗವನ್ನು, ಮಾರಾತ್ ಎಂದರೆ ಆ ದಿನದ ತಿಥಿ, ನಕ್ಷತ್ರ, ಕಾಲ ಎಲ್ಲವನ್ನು ಓದುವುದು. ರುದ್ರ, ಬ್ರಹ್ಮ, ಕಾರ್ತಿಕೇಯ, ಇಂದ್ರ ಮುಂತಾದ ದೇವತೆಗಳೆಲ್ಲರೂ ಸೇರಿ ಶ್ರೀ ಶ್ರೀನಿವಾಸನಿಗೆ, ಶ್ರೀ ವೆಂಕಟೇಶ್ವರನಿಗೆ ಅವನ ಅವತಾರಗಳಲ್ಲಿ ತುಂಬ ಪ್ರಮುಖವಾದಂತಹ ಅವತಾರ ಮೊದಲಾಗಿ, ಅಂದರೆ ತ್ರಿವಿಕ್ರ ತ್ರಿವಿಕ್ರಮ ಅವತಾರ ಮೊದಲಾಗಿ ಎಲ್ಲವನ್ನ ಅವರು ಹೇಳ್ತಾ ಹೋಗ್ತಾರೆ, ಅವನನ್ನು ಸ್ತುತಿಸ್ತಾರೆ, ಅವನನ್ನು ಹೊಗಳಿ ಹಾಡ್ತಾರೆ ಅಂತ ಅರ್ಥ. ಇಲ್ಲಿ ಯಾಕೆ ತ್ರಿವಿಕ್ರಮ ಅವತಾರ ಮೊದಲಾಗಿ ಅಂತ ತೋರಿಸ್ತಾರೆ ಅಂದರೆ, ತ್ರಿವಿಕ್ರಮ ಅಂತಂದರೆ ಮೂರು ಲೋಕಗಳು. ವಾಮನ ಅವತಾರದಲ್ಲಿ ವಾಮನನೇ ಮುಂದುವರೆದು ಅದು ತ್ರಿವಿಕ್ರಮ ಅವತಾರ ಅಂತ ಸಹ ನಾವು ಹೇಳ್ತೀವಿ. ಅಲ್ಲಿ ಭೂಮಿ, ಆಕಾಶ ಮತ್ತು ಪಾತಾಳ ಲೋಕಗಳನ್ನು ತನ್ನ ಪಾದ ಮಾತ್ರದಿಂದಲೇ ಆಕ್ರಮಿಸಿಕೊಂಡಂಥವನು ವಾಮನ. ಅವನನ್ನು ತ್ರಿವಿಕ್ರ ತ್ರಿವಿಕ್ರಮ ಅವತಾರ ಅಂತ ಮುಂದುವರೆದ ಭಾಗದಲ್ಲಿ ಹೇಳ್ತೀವಿ ನಾವು.
ಈ ಮೂರೂ ಲೋಕದ ಒಡೆಯನಾಗಿರುವಂಥವನು ಶ್ರೀ ವೆಂಕಟೇಶ್ವರ. ಹಾಗಾಗಿ ಅವನನ್ನು ಹೀಗೆಲ್ಲ ಹಾಡಿ ಹೊಗಳುವಂಥದ್ದು ಯಾರು? ಈ ದೇವಾನುದೇವತೆಗಳು. ಅದರ ಜೊತೆಗೆ ಜ್ಞಾನಿಗಳು, ಋಷಿಮುನಿಗಳು ಸಹ ಅವನನ್ನು ಸ್ತುತಿಸ್ತಾರೆ. ಜೊತೆಗೆ ಖುದ್ದು ಬೃಹಸ್ಪತಿಯೇ ಅಂದಿನ, ಅಂದರೆ ಪ್ರತಿದಿನ ಈ ಸುಪ್ರಭಾತದ ಸೇವೆ ಏನು ನಡೆಯುತ್ತೆ ವೆಂಕಟೇಶ್ವರನಿಗೆ, ಅಲ್ಲಿ ಪ್ರತಿದಿನವೂ ಬೃಹಸ್ಪತಿಯೇ ಪಂಚಾಂಗವನ್ನು ತೆಗೆದು ಅಂದಿನ ಶುಭ ಫಲಗಳನ್ನು ಮತ್ತು ಕಾಲಮಾನಗಳನ್ನು ಹೇಳುತ್ತಾನೆ, ಓದುತ್ತಾನೆ ಎಂದು ಇದರ ಅರ್ಥ. ಈ ಥರ ಎಲ್ಲ ಮಾಡ್ತಾ ಇದ್ದಾರೆ, ಸ್ತುತಿಸ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ. ಹಾಗಾಗಿ ನೀನು ಎದ್ದೇಳು, ಎಚ್ಚರಗೊಳ್ಳು. ಶೇಷಾದ್ರಿ ಶೇಖರ ವಿಭೋ ತವ ಸುಪ್ರಭಾತಂ, ನಿನಗೆ ಶುಭ ಶುಭೋದಯವಾಗಲಿ ಭಗವಂತ ಅಂತ ಈ ಒಂದು ಶ್ಲೋಕದಲ್ಲಿ ನಾವು ಅರ್ಥ ಮಾಡ್ಕೋಬಹುದು. ಇಲ್ಲಿ ನಾವು ತಿಳ್ಕೊಬೇಕಾಗಿರೋ ಒಂದು ವಿಚಾರ, ಅಂತಹ ಬೃಹಸ್ಪತಿ ಗುರುಗಳಿಗೆ ಅಧಿಪತಿಯಾದವನು, ವಿದ್ಯಾ ಬುದ್ಧಿಗೆ, ಅಂತಹ ಗುರುವೇ ವೆಂಕಟೇಶ್ವರನಿಗೆ ದಿನಮಾನದ ಒಂದು ಪಂಚಾಂಗವನ್ನು ಓದಿ ಹೇಳ್ತಾ ಇರುವಂಥದ್ದು. This is so beautiful. ನಾವು ಯಾರನ್ನು ಬೃಹಸ್ಪತಿಯನ್ನು ಗುರು ಅಂತ ನಾವು ಪೂಜೆ ಮಾಡ್ತೀವಿ, ಯಾರಿಂದ ನಾವು ಕಲಿಬೇಕು ಅಂತ ಆಸೆ ಪಡ್ತೀವಿ, ಅಂತಹ ಸಾಕ್ಷಾತ್ ಗುರುವೇ ಭಗವಂತನನ್ನು ಏಳಿಸ್ತಾ ಇರುವಂಥದ್ದು. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.